ಇವತ್ತು ಸುಮಾರು ಜನ ಇಲ್ಲಿ Waqf Amendment ಏನಾಗಿದೆ ಅದರ ವಿರುದ್ಧ ಪ್ರತಿಭಟನೆಗೆ ಸೇರಿದ್ದಾರೆ.
ಬೇಟಿ ಪಡಾವ್ ಬೇಟಿ ಬಚಾವ್ ಅಂದರು, ಹಿಜಾಬ್ ಹಾಕ ಮಕ್ಕಳನ್ನ ಶಿಕ್ಷಣದಿಂದ ತಡೆದ್ರು.
ಇವ್ರು ಪಾರಂಪರಿಕವಾಗಿ ಇವತ್ತು BJP ಅಧಿಕಾರಕ್ಕೆ ಬಂದಿರುವಂಥದ್ದೇ ಇವರ ಒಡೆದಾಳುವ ನೀತಿಯ ಕಾರಣದಿಂದಾಗಿ. ಅದಕ್ಕೆ ಬಲಿಪಶುಗಳಾಗ್ತಾ ಇರೋರು ಯಾರು ಅಂತ ಅಂದ್ರೆ ಮುಸಲ್ಮಾನರು.
ಈ ಒಂದು ವಕ್ಫ್ ಅಮೆಂಡ್ಮೆಂಟಿಂದ ಈ ದೇಶದಲ್ಲಿ ಯಾರಿಗೂ ಉಪಯೋಗ ಆಗೋದಿಲ್ಲ, ಸಂಘ ಪರಿವಾರಕ್ಕೆ ಬಿಟ್ಟು ಬೇರೆ ಯಾರಿಗೂ ಉಪಯೋಗ ಆಗೋದಿಲ್ಲ.
ಡೆಮೊಕ್ರೆಟಿಕ್ ಕಂಟ್ರಿ ಇದು. ಇಲ್ಲಿ ಮುಸ್ಲಿಮ್ಸ್ ಬೇರೆ, ಹಿಂದೂ ಬೇರೆ, ಸಿಖ್ ಬೇರೆ, ಇಸಾಯಿ ಬೇರೆ ಇಲ್ಲ, ಎಲ್ಲ ಒಂದೇ.
ಸುಪ್ರೀಂ ಕೋರ್ಟ್ದು ಒಂದು ಬೆಸ್ಟ್ ಎಕ್ಸಾಂಪಲ್ ಇದೆ, once a Waqf always a Waqf. ಒಂದ್ಸಲಿ ವಕ್ಫ್ ಕೊಟ್ಬಿಟ್ರೆ ಅದು ಪರ್ಮನೆಂಟ್ ವಕ್ಫ್ ಅದು.
ಮುಸಲ್ಮಾನರ ಹೋರಾಟ ಅಲ್ಲ, ಇದು ಸಂವಿಧಾನದ ಪರ ಮನಸ್ಸಿರುವಂಥ ಎಲ್ಲ ಜನರ ಹೋರಾಟ.
ನಮ್ಮದು ದೊಡ್ಡ ಸುದ್ದಿ ಇರೋದು ಡೊನಾಲ್ಡ್ ಟ್ರಂಪ್ ಬಂದು ಈಗ ಟ್ಯಾರಿಫ್ ಹಾಕಿದ್ದಾರೆ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್, ಅದು ತುಂಬ ದೊಡ್ಡದು. ಇದೆಲ್ಲ ಬಿಟ್ಬಿಟ್ಟು ಬರೀ ಇವರು ಮುಸ್ಲಿಮ್ಗೆ ಮೈನಾರಿಟಿ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ.
ಅಭಿವೃದ್ಧಿ ಬಗ್ಗೆ ಮಾತಾಡೋಕೆ ಏನಿದೆ ಇವ್ರ ಹತ್ರ? ಉದ್ಯೋಗ ಕೇಳಿದ್ರೆ ಪಕೋಡ ಮಾರಿ ಅಂತ ಅನ್ನೋರು ಇವರು, ಜಿ ಡಿ ಪಿ ಕೇಳಿದ್ರೆ ಬೇರೆ ತರದ ಉತ್ತರಗಳನ್ನ ಕೊಡ್ತಾರೆ. ಸೊ ಇವ್ ಯಾವುದು ಮಾತಾಡಕ್ ಪೊಲಿಟಿಕಲ್ ಇಶ್ಯೂ ಇಲ್ಲದೆ ಇದ್ದಾಗ ಇವ್ರುಗಳಿಗೆ ಮುಸಲ್ಮಾನರೇ ಬೇಕು, ಇದೇನು ಹೊಸದಲ್ಲ.
ನಾವು ಇನ್ನೂ ಅಲ್ಲ, ಇನ್ನು ಮುಂದಿನ ದಿನಗಳಲ್ಲೂ ನಾವು ಪ್ರೊಟೆಸ್ಟ್ ಮಾಡ್ತೀವಿ. This is just a scratch, ಇನ್ನೂ ತುಂಬ ಹೋಗುತ್ತೆ ಅಂತ ನಾನು.
ಸದಾ ಕೋಮು ಸಾಮರಸ್ಯ ಕದಡುವಂತಹ BJP ಇದೀಗ ಆ ಕೇಂದ್ರದಲ್ಲಿ ವಕ್ಫ್ ತಿದ್ದುಪಡಿ ಕಾಯ್ದೆಯ ಮಸೂದೆಯನ್ನು ಜಾರಿಗೆ ತಂದಿರುವಂಥದ್ದು ಇದೀಗ ಮುಸಲ್ಮಾನ್ ಸಮುದಾಯಕ್ಕೆ ಆಘಾತವನ್ನು ಉಂಟು ಮಾಡಿರುವಂಥದ್ದು. ಈ ಒಂದು ವಿಚಾರವಾಗಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಮುಸ್ಲಿಂ ಸಮುದಾಯದವರು ಪ್ರೊಟೆಸ್ಟ್ ಮಾಡುವ ಮುಖಾಂತರ ತಮ್ಮ ಆಕ್ರೋಶವನ್ನು ಹೊರಹಾಕ್ತಿದ್ದಾರೆ. ಬನ್ನಿ, ಈ ವಿಚಾರವಾಗಿ ಪ್ರತಿಭಟನಾಕಾರರು ಏನು ಹೇಳ್ತಾರಂತೆ ಅವರಿಂದನೇ ಕೇಳೋಣ.
ಮೊದಲನೇದಾಗಿ ಇವತ್ತೇನ್ ನಮ್ಮನ್ನು ಆಳ್ತಾ ಇರೋ ಸರ್ಕಾರ ಇದೆ, ಇವತ್ತು ಯಾವತ್ತಾದ್ರೂ ಸಂವಿಧಾನದ ಪರವಾಗಿ ಮಾತಾಡಿದ್ಯಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಹೆಸರು ಹೇಳಿದ್ರೇನೆ ಉರಿದು ಬೀಳುವಂತಹ, ಬಾಬಾ ಸಾಹೇಬ್ ಅಂಬೇಡ್ಕರ್ ಜ ಜಪ ಮಾಡ್ತೀರಾ ನೀವು ಅಂತ ಕೇಳೋ ಪ್ರಶ್ನೆ ಮಾಡುವಂಥವ್ರು ಸಂವಿಧಾನ ಪರವಾದ ಕಾನೂನನ್ನ ತರ್ತಾರೆ ಅನ್ನೋ ಎಕ್ಸ್ಪೆಕ್ಟೇಷನ್ ನಿಮ್ಗಿದ್ಯಾ? ಮೊದಲನೇದಾಗಿ ಮುಸಲ್ಮಾನರನ್ನ ಒಡೆಯೋದಕ್ಕೆ, ಮುಸಲ್ಮಾನರಿಗೆ ಮಾನಸಿಕವಾಗಿ ಕುಗ್ಗಿಸೋದಕ್ಕೆ ಅನ್ಕಾನ್ಸ್ಟಿಟ್ಯೂಷನಲ್ ಅಂದ್ರೆ ಅಸಂವಿಧಾನಿಕವಾಗಿ ತಂದಿರುವಂತಹ ಕಾನೂನಿದು.
ಯಾಕೆ ಪದೇ ಪದೇ ಮುಸ್ಲಿಮನ ಮೇಲೆ BJP ಅವರು ಈ ರೀತಿ ಎಲ್ಲ?
ಅಭಿವೃದ್ಧಿ ಬಗ್ಗೆ ಮಾತಾಡೋಕೆ ಏನಿದೆ ಇವ್ರ ಹತ್ರ? ಉದ್ಯೋಗ ಕೇಳಿದ್ರೆ ಪಕೋಡ ಮಾರಿ ಅಂತ ಅನ್ನೋರು ಇವರು, ಜಿ ಡಿ ಪಿ ಕೇಳಿದ್ರೆ ಬೇರೆ ತರದ ಉತ್ತರಗಳನ್ನ ಕೊಡ್ತಾರೆ. ಸೊ ಇವ್ ಯಾವುದು ಮಾತಾಡಕ್ ಇಶ್ಯೂ ಇಲ್ಲದೆ ಇದ್ದಾಗ, ಪೊಲಿಟಿಕಲ್ ಇಶ್ಯೂ ಇಲ್ಲದೆ ಇದ್ದಾಗ ಇವ್ರುಗಳಿಗೆ ಮುಸಲ್ಮಾನರೇ ಬೇಕು, ಇದೇನು ಹೊಸದಲ್ಲ. ಇವ್ರು ಪಾರಂಪರಿಕವಾಗಿ ಇವತ್ತು BJP ಅಧಿಕಾರಕ್ಕೆ ಬಂದಿರುವಂಥದ್ದೇ ಇವರ ಒಡೆದಾಳುವ ನೀತಿಯ ಕಾರಣದಿಂದಾಗಿ. ಅದಕ್ಕೆ ಬಲಿಪಶುಗಳಾಗ್ತಾ ಇರೋರು ಯಾರು ಅಂತ ಅಂದ್ರೆ ಮುಸಲ್ಮಾನರು.
ಹೇಗಿರುತ್ತೆ ಮೇಡಮ್ ಮುಂದಿನ ಹೋರಾಟ ಏನಿರುತ್ತೆ?
ನಾವು ಒಂದು ಕಾನೂನಾತ್ಮಕವಾದಂತಹ ಹೋರಾಟವನ್ನ ಮಾಡ್ತೀವಿ, ನ್ಯಾಯಾಂಗ ಹೋರಾಟವನ್ನ ಮಾಡ್ತೀವಿ. ಇದ್ರ ಜೊತೆಗೆ ಎನ್ ಆರ್ ಸಿ ಸಿ ಅನ್ನ ನಾವು ಹೇಗೆ ವಿರೋಧಿಸಿದ್ವೋ, ಸಂವಿಧಾನಬದ್ಧವಾಗಿ ಹೇಗೆ ವಿರೋಧಿಸಿದ್ವೋ, ಹಾಗೆ ವಕ್ಫ್ ಬೋರ್ಡ್ನ ವಿರುದ್ಧವಾಗಿ ಇಡೀ ದೇಶಾದ್ಯಂತ ಪ್ರತಿಭಟನೆಗಳು ನಡೀತಾ ಇರುವಂತ ರೀತಿಯಲ್ಲಿ ಕರ್ನಾಟಕದಲ್ಲೂ ಕೂಡ ಬಹು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಗಳು ನಡೆಯುತ್ತೆ, ಹೋರಾಟಗಳು ನಡೆಯುತ್ತೆ.
ಸರ್, ಎಲ್ರಿಗೂ ಗೊತ್ತಿರುವಂಥ ಸಂಗತಿ ಏನಂದರೆ Waqf Amendment Bill ಏನು ಟ್ವೆಂಟಿ ಟ್ವೆಂಟಿ ಫೈವಲ್ಲಿ ಇವ್ರುಗಳು ತೊಗೊಂಡು ಬಂದಿದ್ದಾರೆ. ಆ ಬಿಲ್ಲು ಬಂದುಬಿಟ್ಟು ನಮ್ಮ ಒಂದು ಪರ್ Muslim personal ಲಾಗೆ ಒಂದು ಡೈರೆಕ್ಟ್ ಅಟ್ರಾಕ್ಟು ಮತ್ತು constitution ಗೆ direct attract ಆಗಿರುವಂಥ ಈ bill Article twenty nine ಏನು ಹೇಳುತ್ತೆ ಅಂತ ಎಲ್ಲರಿಗೂ ಗೊತ್ತಿರುವಂಥ ಸಂಗತಿ.
The constitution given by Baba Saheb Ambedkar says equality before law and equal protection of the law. You cannot be a T T D board member if you're a non-Hindu.
ಸಂವಿಧಾನವನ್ನು ಪಾಠ ಮಾಡೋ ಅವಶ್ಯಕತೆ ಇಲ್ಲ.
Why is it that only for Muslims?
ಸಂವಿಧಾನದಲ್ಲಿರುವಂಥ ನಮ್ಮ article twenty five, twenty six plus twenty ನೈನ್ಗಳಲ್ಲಿ ಏನೇನು ನಮಗೆ fundamental ರೈಟ್ಸ್ಗಳಿದೆ, ಆ ರೈಟ್ಸ್ನ direct Attract ಮಾಡುತ್ತೆ, ಆ ಡೈರೆಕ್ಟ್ ವೈಲೇಟ್ ಮಾಡುತ್ತೆ ಈ bill.
Why is it that only for Waqf that they have said that non-Muslims would be there and non-Muslims might be majority? Today it's Waqf, tomorrow it is the Christian property, day after it is the Buddhist, then it is the Sikhs.
ಮತ್ತು ಇವಾಗ ಯಾರಾದರೂ ಸುಪ್ರೀಂ ಕೋರ್ಟದ ಒಂದು best Example ಇದೆ, ಜಜ್ಮೆಂಟ್ ಇದೆ, once a Waqf always a Waqf.
You must have also heard the protest going on in Bodh Gaya.
ಒಂದ್ಸಲಿ ವಫ್ ಕೊಟ್ಬಿಟ್ರೆ ಅದು permanent ವಫೇ ಅದು.
The Buddhists are protesting that Hindus are controlling the Buddhist institutions there, the temples there.
You cannot ಯಾರೇ individual ಬಂದ್ಬಿಟ್ಟು ಏನಾದರೂ ಪರ್ಟಿಕ್ಯುಲರ್ ಆಗಿ ಏನೋ ಅಂಗಡಿ ಮಾಡೋಂಗಿಲ್ಲ, ಏನೂ ತೊಂದರೆ ಮಾಡೋಂಗಿಲ್ಲ.
So it is not just the duty of Muslims to fight this Waqf bill, it is the duty of all Indians.
Once a Waqf always a Waqf ಅಂತ supreme court already declare ಕೊಟ್ಟಿದೆ. ಇವಾಗ ನಮ್ಮ ಈ ಕೇಂದ್ರ ಸರ್ಕಾರ ಏನು ಮಾಡಿದೆ, ಎಲ್ಲರೂ ಇಲ್ಲಿ ಬೇರೆ ಒಂದೊಂದು ಯಾರೋ ಯಾರಾದರೂ ಒಬ್ಬರು ನಾನ್ ಮುಸ್ಲಿಮ್ಸು ಮುಸ್ಲಿಂ ಕನ್ವರ್ಟ್ ಆಗಿ ಐದು ವರ್ಷ ಆದ ನಂತರ ವಫ್ ಮಾಡಬೇಕು.
Everybody who respects the constitution might, must fight this Waqf bill. So ಹಾಗಾಗಿ ವಕ್ಫ್ ವಿರುದ್ಧ ಪ್ರತಿಯೊಬ್ಬರು ಸಹ ಹೋರಾಡಬೇಕಾಗಿದೆ. ಕಳೆದ ಹತ್ತು ವರ್ಷದಲ್ಲಿ ನಾವು ನೋಡಿದೀವಿ, ಸಂಘ ಪರಿವಾರ ಹಂತ ಹಂತದಲ್ಲೂ ಮುಸಲ್ಮಾನರ ಮೇಲೆ ದಾಳಿ ಮಾಡ್ತಾ ಇದೆ.
ಇನ್ನು ಬೇರೆ ಬೇರೆ ಕಂಡೀಷನ್ಸ್ಗಳಿದೆ. ತಹಸೀಲ್ದಾರ್ಗಳು ಬಂದ್ಬಿಟ್ಟು ಒಂದು ಈ ಮಸೀದು ವಫ್ ಹೆಸರಲ್ಲಿಲ್ಲ, ರಿಜಿಸ್ಟರ್ ಆಗಿಲ್ಲ ಅಂತ ಹೇಳಿ ಸಕ್ನ ಆ ಮಸೀದಿ ಆ ಮಸೀದಿನ ಗೌರ್ಮೆಂಟ್ ಅಂಡರಲ್ಲಿ ತಗೊಂಡು ಎಲ್ಲ ಮಸೀದಿನ ಡೆಮಾಲಿಷನ್ ಮಾಡಿರುವಂಥ ಸಂಗತಿಗಳಾಗಿರ್ಬೋದು, ಎಲ್ಲ ನಾವು ಯು ಪಿ ಉತ್ತರ ಪ್ರದೇಶದಲ್ಲಿ ನೋಡಿರುವಂಥ ಸಂಗತಿ.
ಅವರೇ ಹೇಳ್ತಾರೆ ಪಂಚರ್ ಹಾಕೋರು ಅಂತ. ಮುಸ್ಲಿಂ ಹುಡುಗಿಯರು ಶಾಲೆಗೆ ಹೋದ್ರೆ ಹಿಜಾಬ್ ತಗೊಂಡ್ ಬರ್ತಾರೆ. ಮುಸ್ಲಿಂ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇದ್ರೆ ಅದಕ್ಕೆ ತಡೆ ಕೊಡ್ತಾರೆ. ಮುಸ್ಲಿಂ ಯೂತ್ಸ್ ಎಜುಕೇಶನ್ ಹೋಗ್ತಾ ಇದ್ರೆ ಆ ರಿಸರ್ವೇಶನ್ ಬರ್ತಾರೆ.
ಇವಾಗ ಈ ಆ್ಯಕ್ಟ್ ಬಂದ್ಬಿಟ್ಟು ಬರೀ ಪರ್ಟಿಕ್ಯುಲರ್ ಆಗಿ ಮುಸ್ಲಿಂ ಕಮ್ಯುನಿಟಿಗಲ್ಲ, ಇಡೀ ದೇಶದಲ್ಲಿರುವಂತಹ ಎಲ್ಲ ಕಾನ್ಸ್ಟಿಟ್ಯೂಷನಲ್ ಫಂಡಮೆಂಟಲ್ ರೈಟ್ಸ್ನ ಡೈರೆಕ್ಟ್ ಅಟ್ರಾಕ್ಟ್ ಮಾಡುತ್ತೆ, ಡೈರೆಕ್ಟ್ ವೈಲೇಟ್ ಮಾಡುತ್ತೆ.
ಮತ್ತೆ ಸಂವಿಧಾನದ ಆರ್ಟಿಕಲ್ ಫಿಫ್ಟೀನ್ ಕೆಳಗಡೆ ಎಲ್ಲ ಸೋಷಿಯಲ್ ಅಂಡ್ ಎಜುಕೇಶನಲಿ ಬ್ಯಾಕ್ವರ್ಡ್ ಕಮ್ಯುನಿಟೀಸ್ಗೆ ಸ್ಪೆಷಲ್ ಸ್ಕೀಮ್ಸ್ ಮಾಡ್ಬೋದು ಅಂತ ಹೇಳಿ ಕರ್ನಾಟಕ ಸರ್ಕಾರ ಕಾಂಟ್ರಾಕ್ಚುಯಲ್ ರಿಸರ್ವೇಶನ್ ತಂದ್ರೆ ಅದು ಅದ್ರ ಬಗ್ಗೆನೂ ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡ್ತಾರೆ.
ಆದ್ದರಿಂದ ಇವಾಗ ಕೇಂದ್ರ ಸರ್ಕಾರದಲ್ಲಿ ನಮ್ಮ ಗೃಹ ಸಚಿವರು ಆಗಿರ್ಬೋದು, ಮೈನಾರಿಟಿ ಮಿನಿಸ್ಟರ್ ಆಗಿರ್ಬೋದು, ಏನು ಹೇಳ್ತಾರೆ ಅಂದರೆ ಇದು ಯಾವುದಕ್ಕೂ ಮುಸ್ಲಿಮ್ಗೆ ಯಾವುದಕ್ಕೂ ಎಲ್ಲಿಗೂ ಅಟ್ರಾಕ್ಟ್ ಆಗಲ್ಲ ಅಂತ ಹೇಳ್ತಾರೆ.
ಈ ವಕ್ಫ್ ಬಗ್ಗೆನೂ ಬರೀ ಫೇಕ್ ನ್ಯೂಸ್ ಸ್ಪ್ರೆಡ್ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಈ ವಕ್ಫ್ ಅಮೆಂಡ್ಮೆಂಟ್ ಫೈಟ್ ಮಾಡಬೇಕು, ಆ ಫೇಕ್ ನ್ಯೂಸ್ ಫೈಟ್ ಮಾಡಬೇಕು, ಆ ಹೇಟ್ ಸ್ಪೀಚ್ ಸಹ ನಾವು ಫೈಟ್ ಮಾಡಬೇಕಾಗಿದೆ.
ಯಾಕೆ ಅಟ್ರಾಕ್ಟ್ ಆಗಲ್ಲ? ಅಟ್ರಾಕ್ಟ್ ಆಗಲ್ಲ ಅಂತ ಹೇಳಿದ್ರೆ ನಮ್ಮ All India Muslim Personal Law Board ಅವರು ಯಾಕೆ ಈ ಕಾಲ್ ತೊಗೊಂಡ್ರು ಪ್ರೊಟೆಸ್ಟ್ ಮಾಡೋಕ್ಕೆ?
So ಹಾಗಾಗಿ ನಾವೆಲ್ಲರೂ ಸೇರ್ಕೊಂಡು ಇದನ್ನ ಫೈಟ್ ಮಾಡೋಣ.
ನಾವು All India Muslim Personal Law Board ಅವರು ಏನು ಹೇಳ್ತಾರೆ, ನಮ್ಮ ಈ ವಫ್ ಅಮೆಂಡ್ಮೆಂಟ್ ಬಿಲ್ ಏನು ತೊಗೊಂಡು ಬಂದಿದ್ದಾರೆ ಇವರು, ಅದು ನಮ್ಮ ಫಂಡಮೆಂಟಲ್ ರೈಟ್ಸ್ಗೆ ವೈಲೇಟ್ ಮಾಡುತ್ತೆ, ನಮ್ಮ constitution ನಲ್ಲಿ ಇರುವಂಥ ರೈಟ್ಸಕ್ಕೆ ನಮ್ಮ ವೈಲೇಟ್ ಮಾಡುತ್ತೆ ಅಂತ ಹೇಳ್ಬಿಟ್ಟು ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀವಿ.
ಆರು ವರ್ಷದ ಹಿಂದೆ N R C C A ನಾವು ಹೆಂಗೆ ಡಿಫೀಟ್ ಮಾಡಿದ್ವು, ಅದೇ ರೀತಿ ನಾವೆಲ್ಲರೂ ಸಹ ಬರ್ಬೇಕಾಗುತ್ತೆ. ಈ ವಕ್ಫ್ ಅಮೆಂಡ್ಮೆಂಟ್ ನ ಡಿಫೀಟ್ ಮಾಡೋದಂದ್ರೆ ಸಂವಿಧಾನನ ನಾವು ಎತ್ತಿಡಿಬೇಕಾಗುತ್ತೆ, ಒಂದು ಸಂವಿಧಾನಿಕ ಸ್ಪಿರಿಟ್ ನ ನಾವು ಬೆಳೆಸಬೇಕಾಗುತ್ತೆ. ಇಷ್ಟು ಹೇಳಿ ನನ್ನ ಮಾತು ಮುಗಿಸ್ತೀನಿ.
ನಾವು ಇನ್ನೂ ಅಲ್ಲ, ಇನ್ನು ಮುಂದಿನ ದಿನಗಳಲ್ಲೂ ನಾವು ಪ್ರೊಟೆಸ್ಟ್ ಮಾಡ್ತೀವಿ.
ಇನ್ಕಿಲಾಬ್ ಜಿಂದಾಬಾದ್,
This is just a scratch, ಇನ್ನೂ ತುಂಬ ಹೋಗುತ್ತೆ ಅಂತ ನನ್ನ ಅನಿಸಿಕೆ.
ದೇಶದ್ರೋಹಿ
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ. ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ, ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ನಾವು ಇವತ್ತು ಇಲ್ಲಿ ಸೇರಿದ್ದೀವಿ Waqf Amendment Bill ಅಪೋಸ್ ಮಾಡಲಿಕ್ಕೆ, ಅದಕ್ಕೆ ರಿವೋಕ್ ಮಾಡಿ ಮಾಡೋದು ವಿನಂತಿ ಮಾಡ್ಲಿಕ್ಕೆ ಬಂದಿದ್ದೀವಿ ಇಲ್ಲಿ. ಯಾಕಂದರೆ ಈ bill it is against the constitution of the country.
ಅಸ್ಸಲಾಂ ಅಲೈಕುಮ್ ಸಬ್ಕೋ, ಎಲ್ರಿಗೂ ನಮಸ್ಕಾರ. Just a few points that we have been going through after this amendment bill is saying ಏನಂದ್ರೆ, ಈ Waqf Board property is an individual who donates to the welfare of the community.
Clearly Article twenty ಫೈವಿಂದ article thirty ತನಕ constitution ನಲ್ಲಿ ಬಾಬಾ ಸಾಹೇಬ್ Ambedkar ಅವರು ಮೈನಾರಿಟೀಸಿಗೆ ಹಕ್ಕು ಕೊಟ್ಟಿದ್ರು that they should be able to manage their own institutions ಅಂತ.
ಎಲ್ರಿಗೂ ಗೊತ್ತಿದೆ ಇದು. So ಇವರು ಇವಾಗ ಈ ಅಮೆಂಡ್ಮೆಂಟ್ ಬಿಲ್ ಮೂಲಕ ಒಂದು decision maker, two officers who will be entering into our Waqf Board, who will be the decision makers to decide if this is Waqf Board property or not.
ಈ ಅಮೆಂಡ್ಮೆಂಟ್ ಬಿಲ್ಲಲ್ಲಿ ಒಂದು conflict ನನ್ನ ಪ್ರಕಾರ ತರ್ತಾ ಇದ್ದಾರೆ government ಅವರು. ಸಬ್ಕಾ ಸಾಥ್, ಸಬ್ಕಾ ವಿಕಾಸ್, ಸಬ್ಕಾ ವಿಶ್ವಾಸ್ ಅಂತ Prime minister ಅವರು ಹೇಳ್ತಾರ.
Until the district uh, uh, collector decides if it is
but special ಆಗಿ ಇಬ್ಬರು ನಾನ್ ಮುಸ್ಲಿಂ ಅವರು ಇರಲೇಬೇಕು ಅಂತ ಈ ಬಿಲ್ಲಲ್ಲಿ ತಂದಾರ. ಯಾಕೆ ಮುಸಲ್ಮಾನರ ಮೇಲೆ ವಿಶ್ವಾಸ ಇಲ್ಲ ಇವ್ರಿಗ? Why such particular section in the bill ಅಂತ ಕೇಳ್ತಾ ಇದ್ದೀವಿ ನಾವು. ಸ್ಪೆಷಲಿ ಯಾವಾಗ constitution ಲ್ಲಿ ನಮ್ಗೆ ಪ್ರಾವಿಷನ್ ಇದೆ, ಸೇಫ್ ಗಾರ್ಡ್ ಇದೆ, ಫಂಡಮೆಂಟಲ್ ರೈಟ್ ಇದೆ, ನಾವು ನಮ್ಮ ಇನ್ಸ್ಟಿಟ್ಯೂಷನ್ಸ್ ಮ್ಯಾನೇಜ್ ಮಾಡಲಿಕ್ಕೆ ಅವಕಾಶ ಇದೆ. ಆರ್ಟಿಕಲ್ ಟ್ವೆಂಟಿ ಫೈವ್ ಇಂದ ಆರ್ಟಿಕಲ್ ತರ್ಟಿ ತನಕ ಅದು ಫಂಡಮೆಂಟಲ್ ರೈಟ್ ಈಗ ಇವ್ರು ಇಗ್ನೋರ್ ಮಾಡಿ they have brought in a provision clearly. ಇದು ಏನಂದರೆ ನಮ್ಮ ಮೇಲೆ ವಿಶ್ವಾಸ ಇಲ್ಲ ಇವ್ರಿಗ. ಯಾಕೆ ಯಾಕೆ ಇಂಥ ಪರಿ ಡಿವಿ ಡಿವೈಸಿವ್ ರೂಲ್ಸ್ ತರ್ತಾ ಇದ್ದಾರಾ? It is against the constitution, it is against the interest of our diversity and you know the Ganga Jamuni tehzeeb ಅಂತ ಹೇಳ್ತಾರಲ್ಲ ನಾವು, ಅದ್ರ ವಿರುದ್ಧ ಇದು. ಓಕೆ, ಅದಕ್ಕೋಸ್ಕರ ನಾವು ಇಲ್ಲಿ ಸೇರಿದ್ದೀವಿ. We are demanding that Waqf Amendment Bill be taken back ಅಂತ. Thank you so much.
ಇತ್ತೀಚೆಗೆ ವಕ್ಫ್ ಬಿಲ್ ಪ್ರೆಸೆಂಟ್ ಮಾಡಿದ್ದಾರೆ. ಓಕೆ, ತುಂಬಾ ಕಾಳಜಿ ವಹಿಸ್ತಿದ್ದಾರೆ ಕೇಂದ್ರ ಸರ್ಕಾರ. ಬಟ್ ಅವರ ಹಿನ್ನೆಲೆ ನೋಡಿದ್ರೆ ಎಲ್ಲವನ್ನು ಮುಸ್ಲಿಂ ವಿರೋಧಿ ಕೆಲಸಗಳು ಮಾಡಿದ್ದಾರೆ. ಒಂದೊಂದಾಗಿ ಹೇಳ್ಕೊಂಡು ಹೋದರೆ ಸಿ ಎ ಎ ಮತ್ತು ಈ ಲಿಂಚಿಂಗ್ ಇರಲಿ, ಓಕೆ, ಬೇಟಿ ಪಡಾವ್ ಬೇಟಿ ಬಚಾವ್ ಅಂದರು, ಹಿಜಾಬ್ ಹಾಕ ಮಕ್ಕಳನ್ನ ಶಿಕ್ಷಣದಿಂದ ತಡೆದ್ರು. ಓಕೆ, ಇದೇ ಥರ ನೀವು ನೋಡ್ಕೊಂಡು ಹೋದರೆ ಮತ್ತೆ ವ್ಯಾಪಾರ ಮುಸ್ಲಿಮರು ಮಾಡಬಾರ್ದು ಅಂತ. ಓಕೆ, ಸೊ ಎಲ್ಲೆಲ್ಲೂ ಮುಸ್ಲಿಮ್ ಏನೇನು ಮಾಡಬೇಕು ಮಾಡಿದ್ರು. ಮತ್ತು ಹೇಟ್ ಸ್ಪೀಚು, ಒಬ್ಬ ಪ್ರಧಾನಿಯಾಗಿ ಅಂದರೆ ಆ ಆ ಸ್ಥಾನಕ್ಕೆ ಏನು ಗೌರವ ಇತ್ತು ಆ ಗೌರವನೂ ನಮ್ಮ ಪ್ರಧಾನಿ ಕಳ್ಕೊಂಡ್ರು. ಅಂದರೆ ಶಂಶಾನ್ ಖಬ್ರಸ್ತಾನ್ ಅನ್ನೋ ಮಟ್ಟಕ್ಕೆ ಅವರು ಭಾಷಣ ಕೊಡ್ತಾರೆ. ಓಕೆ, ಅದು ಒಂದು ಪ್ರಧಾನಿಗೆ ಸೂಕ್ತ ಅಲ್ಲ. ಸೊ ಅಂಥ ಒಂದು ಪಕ್ಷ, ಆ ಪಕ್ಷದಲ್ಲಿ ಒಬ್ಬ ನಾಮಕೆ ವಾಸ್ತೇನೂ ಎಲೆಕ್ಟೆಡ್ ರಾಜ್ಯಸಭೆ ಇರಲಿ ಲೋಕಸಭೆಯಲ್ಲಿ ಮುಸ್ಲಿಂ ಸದಸ್ಯರು ಇಲ್ಲ, ಕ್ರಿಶ್ಚಿಯನ್ಸ್ ಇಲ್ಲ. ಅಂಥ ಒಂದು ಪಕ್ಷ, ಓಕೆ, ಮುಸ್ಲಿಂ ನಾವು ಮುಸ್ಲಿಂ ಪರ ಇದ್ದೀವಿ ಅಂದರೆ ಒಂದು ನಂಬಿಕೆ ಜನರಿಗೆ ಬರೋದಿಲ್ಲ. ಅವರ ಉದ್ದೇಶ ಹಿಂದೆ ಹಿಂದೇನೂ ಅವರ ಉದ್ದೇಶ ಯಾವುದೇ ಇರಲಿ ಮಾರಾಟನೇ ಆಗಿದೆ. ಪಿ ಎಸ್ ಯೂಸು ಅದೆಲ್ಲ ಅವರು ಮಾರಾಟ ಮಾಡಿದ್ದಾರೆ. ಅವರ ಉದ್ಯಮಿ ಸ್ನೇಹಿತರಿಗೆ ಲಾಭ ಮಾಡಿಕೊಡ್ಬೇಕು ಅಂತ ಇದೆ. ಸೊ ಇದರಲ್ಲೂ ಸಹ ಈ ವಕ್ಫ್ ಏನು ತಂದಿದ್ದಾರೆ ಅದರಲ್ಲಿ ಕೆಲವು ಲಾಸು ಅಂದರೆ ಏನು ಟ್ರಿಬ್ಯುನಲ್ ಇತ್ತು, ಅವರ ಪವರ್ಸ್ ಇರಲಿ, ಮತ್ತು ಸರ್ಕಾರ ನೇಮಕ ಮಾಡಿರೋ ಒಬ್ಬ ಡಿ ಎಮ್ಮು ಆತ ಸರ್ವಾಧಿಕಾರಿ ಇರ್ತಾನೆ. ಸೊ ಸರ್ಕಾರದೇ ವಿರುದ್ಧವಾಗಿ ಸರ್ಕಾರನೇ ಎಷ್ಟೋ ವಕ್ಫ್ ಲ್ಯಾಂಡ್ ಕಬಳಿಸಿದೆ. ಓಕೆ, ಸೊ ಅವರೇ ನೇಮಕ ಮಾಡಿರೋ ಡಿ ಎಮ್ಮು ಅವ್ನಿಗೇನು ಇದು ಮಾಡ್ತಾನೆ ಅಂತ. ಸೊ ಇಂಥದ್ದು ಸುಮಾರು ವಿಷಯಗಳು ಇದ್ದಾವೆ. ಮತ್ತು ನಮ್ಮ ಭಾರತ ಸಿಂಬಲ್ ಎಂಬ್ಲಮ್ಮಲ್ಲಿ ಸತ್ಯಮೇವ ಜಯತೆ ಅಂತ ಹೇಳ್ತೀವಿ. ಓಕೆ, ಅಲ್ಲಿ ಸದನದಲ್ಲಿ ಹೋಮ್ ಮಿನಿಸ್ಟರಲ್ಲಿ ಅನೇಕರು ಅಸತ್ಯ ಮಾತುಗಳು ಎಷ್ಟು ಹೇಳಿದ್ದಾವೆ. ಓಕೆ, ಇದೆಲ್ಲ ನೋಡ್ಕೊಂಡಿದ್ರೆ ಭಾರತ ಎಲ್ಲಿಗೆ ಹೋಗ್ತಿದೆ ಅಂತ ಒಂದು ನಾವು ಹೇಳೋದಲ್ಲ, ಅಲ್ಲಿ ಉಚ್ಚ ಸ್ಥಾನದಲ್ಲಿರೋ ಪ್ರದ ಪ್ರೆಸಿಡೆಂಟ್ ಏನಿದ್ದಾರೆ ಅವರು ನೋಡ್ಕೋಬೇಕು. ನನ್ನ ಕಾಲದಲ್ಲಿ ಏನು ನಡೀತು, ಭಾರತದ ಸಂವಿಧಾನ ಎತ್ತಿ ಹಿಡ್ದಿದ್ದೀವ ಅಂತ ಅವರು ಇದು ಮಾಡ್ಕೋಬೇಕು. ಸೊ ಇದು ವಿರೋಧ ಮಾಡ್ತಿದ್ವಿ. ಕೆಲವು ಅಂಶಗಳು ಈ ಬಿಲ್ಲಲ್ಲಿ ಒಳ್ಳೆಯದಾಗಿರ್ಬೋದು, ಮತ್ತು ಅನೇಕರು ಅನೇಕ ಬಿ ಅನೇಕ ವಸ್ತುಗಳು ಅದರಲ್ಲಿ ಚರ್ಚೆ ಆಗಬೇಕು. ಯಾವ ಸಮುದಾಯಕ್ಕೆ ಮಾಡ್ತಿದ್ದೀರಾ, ಅವ್ರ ನಂಬಿಕೆ ಪಡಿಬೇಕು, ಅದು ಎಲ್ಲೂ ಆಗಿಲ್ಲ. ಓಕೆ, ಇದು ಮುಸ್ಲಿಂ ದ್ವೇಷ ಪಕ್ಷ ಅಂತ ಅವ್ರಿಗೆ ಲೇಬಲ್ ಆಗಿದೆ. ಓಕೆ, ಮತ್ತು ಅವರು ಕಬಳಿಸಿಲ್ಲ, ಕಬಳಲ್ಲ, ಮತ್ತು ದ್ರೋಹ ಮಾಡಲ್ಲ ಅಂತ ಯಾರು ನಂಬಿಕೆ ಕೊಡ್ತಾರೆ? ಈ ಈ ಈ ಸಂಶಯಗಳಿದ್ದಾವೆ. ಬಟ್ ಉದ್ದೇಶ ಅವ್ರದ್ದು ಗೊತ್ತು, ಹಾವಿನ ಹೊಟ್ಟೆಯಲ್ಲಿ ಹಾವೇ ಹುಟ್ಟುತ್ತೆ, ಬೇರೆ ವಸ್ತು ಏನು ಬರೋದಿಲ್ಲ ಅಂತ ನಮ್ಮ ನಂಬಿಕೆ.
ಸರ್, ಇವತ್ತು ಸುಮಾರು ಜನ ಇಲ್ಲಿ ವಕ್ಫ್ ಅಮೆಂಡ್ಮೆಂಟ್ ಏನಾಗಿದೆ ಅದರ ವಿರುದ್ಧ ಪ್ರತಿಭಟನೆಗೆ ಸೇರಿದ್ದಾರೆ. ಈ ಪ್ರತಿಭಟನೆ ನಿಜವಾಗ್ಲೂ ಅಗತ್ಯವಾದದ್ದು. ಯಾಕಂದರೆ ಈ ಒಂದು ವಕ್ಫ್ ಅಮೆಂಡ್ಮೆಂಟಿಂದ ಈ ದೇಶದಲ್ಲಿ ಯಾರಿಗೂ ಉಪಯೋಗ ಆಗೋದಿಲ್ಲ, ಸಂಘ ಪರಿವಾರಕ್ಕೆ ಬಿಟ್ಟು ಬೇರೆ ಯಾರಿಗೂ ಉಪಯೋಗ ಆಗೋದಿಲ್ಲ. ಇದರಿಂದ ಯಾವ ಮುಸಲ್ಮಾನರಿಗೂ ಉಪಯೋಗ ಆಗೋದಿಲ್ಲ, ಯಾವ ಹಿಂದೂಗಳಿಗೂ ಉಪಯೋಗ ಆಗೋದಿಲ್ಲ. ಇದರಿಂದ ಏನವರು ಅಯೋಧ್ಯೆಯಲ್ಲಿ ಬಾಬ್ರಿ ಮಸೀದ್ ಸುತ್ತಲೂ ಒಂದು ಕಾಂಟ್ರವರ್ಸಿ ಶುರು ಮಾಡಿದ್ರು, ಅದನ್ನು ಪ್ರತಿ ಹಳ್ಳಿ ಪ್ರತಿ ವಿಲೇಜಲ್ಲಿ ಶುರು ಮಾಡೋಕ್ಕೆ ಹೊರಟಿದ್ದಾರೆ. ಯಾಕೆ ಅಂತ ಹೇಳ್ತಿದ್ದೀನಿ ಅಂತ ಹೇಳಿದ್ರೆ, ಒಂದು ತುಂಬ ಸಿಂಪಲಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇವರು ಮುಂಚೆ ವಕ್ಫ್ ಬೈ ಯೂಸರ್ ಅಂತ ಇರ್ತಾಯಿತ್ತು. ಸುಮಾರು ವಕ್ಫ್ ಪ್ರಾಪರ್ಟೀಸು ಡಾಕ್ಯುಮೆಂಟೇಷನ್ ಆಗಿಲ್ಲ. ನೋಡಿ, ವಕ್ಫ್ ಅಂದರೆ ಏನು, ಯಾರೋ ಪ್ರೈವೇಟ್ ಇಂಡಿವಿಜುವಲು ಅವ್ರ ಪ್ರಾಪರ್ಟಿನ ಕೊಟ್ಟಿರ್ತಾರೆ ಪಬ್ಲಿಕ್ಕಾಗಿ ಯೂಸ್ ಆಗಲಿ ಅಂತ. ಸುಮಾರಷ್ಟು ಈ ಸ್ಮಶಾನಗಳು, ದರ್ಗಾಗಳು, ಮಸೀದಿಗಳು ಹಳ್ಳಿ ಹಳ್ಳಿಲಿ ಇರೋದು ಅವೆಲ್ಲ ಡಾಕ್ಯುಮೆಂಟೇಷನ್ ಆಗಿಲ್ಲ. ಅವ್ರು ಯಾರೋ ಡೊನೇಟ್ ಮಾಡಿದ್ದಾರೆ, ಬಟ್ ಪ್ರಾಪರ್ ಡಾಕ್ಯುಮೆಂಟೇಷನ್ ಇಲ್ಲ. ಈ ಹೊಸ ಅಮೆಂಡ್ಮೆಂಟ್ ಬಂದಮೇಲೆ ಅವ್ರು ಏನು ಹೇಳ್ತಿದ್ದಾರೆ ಅಂದರೆ, ಸಪೋಸ್ ಯಾರಾದರೂ ಹೇಳಿದ್ರೆ ಏ ಇದು ಸರ್ಕಾರಿ ಪ್ರಾಪರ್ಟಿ ಅಂತ ಹೇಳಿಬಿಟ್ರೆ ಅದನ್ನು ಯೂಸೇಜ್ ನಿಲ್ಲಿಸ್ಬಿಡ್ಬೇಕು. ಸರ್ಕಾರ ತೀರ್ಮಾನ ಮಾಡೋ ತನಕ ಅದು ಸರ್ಕಾರದ್ದು ಅಲ್ವಾ ಅಂತ. ಅದು ಸಪೋಸ್ ಒಂದು ಮಾಸ್ಕ್ ಆಗಿದ್ರೆ ನಿಲ್ಲಿಸ್ಬೇಕು, ಒಂದು ದರ್ಗಾ ಆಗಿದ್ರೆ ನಿಲ್ಲಿಸ್ಬೇಕು, ಸ್ಮಶಾನ ಆಗಿದ್ರೆ ಅದನ್ನು ಯೂಸ್ ಮಾಡೋಂಗಿಲ್ಲ. ಮತ್ತು ಈಗ ಫಾರ್ ಎಕ್ಸಾಂಪಲ್ ನೀವು ಯು ಪಿ ಅಂತ ರಾಜ್ಯಗಳು ತಗೊಳ್ಳಿ, ಅಲ್ಲಿ ಡಿಸ್ಟ್ರಿಕ್ಟ್ ಕಲೆಕ್ಟರ್ ಹೆಂಗೆ ತೀರ್ಮಾನ ಮಾಡ್ತಾರೆ ನೀವೇ ನೋಡಿ ಅಲ್ವಾ. ಸೊ ಹಾಗಾಗಿ ಒಂದು ಪ್ರತಿ ಪ್ರತಿ ಕಡೆ ಒಂದು ಗಲಭೆ ಸೃಷ್ಟಿ ಮಾಡೋಕ್ಕೆ ಇದನ್ನು ಉಪಯೋಗಿಸ್ತಾರೆ. ಸೊ ಇದರಿಂದ ಯಾರಿಗೂ ಉಪಯೋಗ ಆಗುತ್ತೆ?
ಇದರಿಂದ ಅವ್ರಿಗೆ ಮಾತ್ರ ಉಪಯೋಗ ಆಗುತ್ತೆ. ಹಿಂದೂ ಮುಸ್ಲಿಮ್ಸ್ನ ಇನ್ನೂ ಡಿವೈಡ್ ಮಾಡೋಕ್ಕೆ ಅವ್ರಿಗೆ ಅನುಕೂಲ ಆಗುತ್ತೆ ಹೊರತು ಇನ್ನೇನು ಆಗೋದಿಲ್ಲ. ಮತ್ತು ಆ ವಕ್ಫ್ ಮೆಂಬರ್ಶಿಪ್ಪು ನೋಡಿದ್ರು ನೀವು, ಅದರಲ್ಲಿ ಆ ಕೌನ್ಸಿಲ್ಗಳಲ್ಲಿ ಮ್ಯಾಂಡೇಟ್ರಿಯಾಗಿ ಮುಸ್ಲಿಮ್ ಆಗಿರ್ಬೇಕಾಗಿರೋದು ನಾಲ್ಕು ಮಾತ್ರ, ಲೆವೆನ್ ಮೆಂಬರ್ಸಲ್ಲಿ ನಾಲ್ಕು ಮಾತ್ರ. ಸೊ ಮಿಕ್ಕಿರೋದು ಮುಸ್ಲಿಮ್ ಆಗಿರ್ಬೋದು, ಬಟ್ ಮುಸ್ಲಿಮ್ ಆಗಿಲ್ದೇ ಇರ್ಬೋದು. ಸೊ ಮುಸ್ಲಿಮ್ಸೇ ಮೈನಾರಿಟಿ ಆಗ್ಬೋದು ಆ ವಕ್ಫ್ ಬೋರ್ಡ್. ಸೊ ಆ ರೀತಿ ಹಲವಾರು ಸಮಸ್ಯೆಗಳಿದೆ. ಮತ್ತು ಇನ್ನೊಂದೇನಂದರೆ ಇದು ಸಮಾನತೆಗೂ ವಿರುದ್ಧವಾಗಿದೆ. ಈಗ ನಾವು ಹಿಂದೂ, ಈಗ ಸಾಯಿಬಾಬಾ ಒಂದು ಬೋರ್ಡ್ಗೂ ಸಾಯಿಬಾಬಾ ಡಿವೋಟೀಸ್ ಆಗಿರಬೇಕು ಅಂತಾರೆ, ಒಂದು ಹಿಂದೂ ಟಿ ಟಿ ಡಿಗಾದರೆ ಬರೀ ಹಿಂದೂ ಆಗಿರಬೇಕು ಅಂತಾರೆ, ಮತ್ತು ವಕ್ಫ್ ಬೋರ್ಡ್ಗೆ ಯಾಕೆ ನಾನ್ ಮುಸ್ಲಿಮ್ಸ್ ಇಷ್ಟೊಂದು ಜನ ಆಗಿರಬೇಕು? ಸೊ ಹಾಗಾಗಿ ಅದು ಸಮಾನತೆಗೂ ವಿರುದ್ಧವಾಗಿದೆ. ಸೊ ಹಾಗಾಗಿ ಇದರಿಂದ ಏನೂ ಅನುಕೂಲ ಇಲ್ಲ. ಒಂದು ಗಲಭೆ ಸೃಷ್ಟಿಗಳು ಮಾಡೋಕ್ಕೋಸ್ಕರನೇ ಈ ಒಂದು ಮಸೂದೆ ತಂದಿದ್ದಾರೆ.
ಇದು ವಕ್ಫ್ ಬಿಲ್ ಏನಂದರೆ ಇದು ನಮ್ಮದು ಕಾನ್ಸ್ಟಿಟ್ಯೂಷನಲ್ ಅಗೇನ್ಸ್ಟ್ ಹೋಗ ಹೋಗ್ತಾ ಇದೆ. ನಮ್ಮ ರೈಟ್ಸ್ ಇದೆ, ರಿಲಿಜಿಯನ್ ರೈಟ್ಸ್ ಟು ರಿಲಿಜಿಯನ್ ಅಂತ. ಆ ರೈಟ್ಸ್ ಟು ರಿಲಿಜಿಯನ್ಗೆ ಇದು ಇದು ವೈಲೇಟ್ ಆಗ್ತಾ ಇದೆ. ಮತ್ತು ರೈಟ್ ಟು ಪ್ರಾಪರ್ಟಿ ಇದೆ, ರೈಟ್ ಟು ಪ್ರಾಪರ್ಟಿಗೇನು ಇದು ವೈಲೇಟ್ ಆಗ್ತಾ ಇದೆ. ಅದಕ್ಕೆ ನಾವೆಲ್ಲರೂ ಇಲ್ಲಿ ಮುಸ್ಲಿಮ್ಸ್ಗಳು ಯಾವ ಸೆಕ್ ಯಾವ್ಯಾವ ಸೆಕ್ಯುಲರ್ ಇದ್ದೀರಾ ಅವ್ರು ಬಂದುಬಿಟ್ಟು ಇಲ್ಲಿ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಗೌರ್ಮೆಂಟ್ಗೆ ಹೇಳ್ತಾ ಇದ್ದಾರೆ ಇದು ವಕ್ಫ್ ಬಿಲ್ ವಾಪಸ್ ತಗೊಳ್ಳಿ ಅಂತ. Because India ಏನಂದರೆ ಇದು ಡೆಮೋಕ್ರೆಟಿಕ್ ಕಂಟ್ರಿ ಇದು. ಇಲ್ಲಿ ಮುಸ್ಲಿಮ್ಸ್ ಬೇರೆ, ಹಿಂದೂ ಬೇರೆ, ಸಿಖ್ ಬೇರೆ, ಇಸಾಯಿ ಬೇರೆ ಇಲ್ಲ, ಎಲ್ಲ ಒಂದೇ. ಬರೀ ಇದು ಗೌರ್ಮೆಂಟ್ ಬಂದುಬಿಟ್ಟು ನಮ್ಮೆಲ್ಲಗೆ ಡಿವೈಡ್ ಆ್ಯಂಡ್ ರೂಲ್ ಮಾಡ್ತಾರೆ ಮಾಡ್ತಾ ಇದ್ದಾರೆ. ಇದು ಬ್ರಿಟಿಷ್ ರೂಲ್ ಹೇಗಿದ್ರು ಆ ಥರ ಕಾಪಿ ಮಾಡ್ತಾ ಇದ್ದಾರೆ ಇವತ್ತು. ಆ ದಿನದಲ್ಲಿ ಯಾವ ಯಾವ ಯಾವರು ಇದು ಎಜುಕೇಷ್ನಲ್ಲಿ ಇರಲಿಲ್ಲ, ಅದಕ್ಕೆ ಅವರು ಸುಮ್ಮನೆ ಕುತ್ಕೊಂಡಿದ್ದ ಇದ್ದಾರೆ. ಇವತ್ತು ನಮಗೆ ಎಜುಕೇಷನ್ ಇದೆ, ನಾಲೆಜ್ ಇದೆ, ಏನು ಮಾಡಬೇಕು, ಹೇಗೆ ಮಾಡಬೇಕಂತ. ಅದಕ್ಕೆ ನಾವೆಲ್ಲರೂ ಇಲ್ಲಿ ಬಂದುಬಿಟ್ಟು ನಮ್ಮ ವಾಯ್ಸ್ ರೇಸ್ ಮಾಡ್ತಾ ಇದ್ದೀನಿ, ಬಿಲ್ ವಾಪಸ್ ತಗೊಳ್ಳಿ ಅಂತ.
ಇವತ್ತೇನು ವಕ್ಫ್ ವಿಚಾರ ಇಟ್ಕೊಂಡು ನಾವು ಇಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಇಷ್ಟು ಸಹಸ್ರಾರು ಜನ ಸೇರಿದ್ದೀವಿ. ನೀವು ನೋಡಿರ್ಬೋದು ಸ್ನೇಹಿತರೆ, ವಕ್ಫ್ ಬಿಲ್ಲನ್ನು ತರಾತುರಿಯಾಗಿ ಒಂದು ಮುಸ್ಲಿಂ ಸಮುದಾಯವನ್ನು ಗುರಿ ಹಾಕಿಸಿಕೊಂಡು ಕೇಂದ್ರ ಸರ್ಕಾರ ಸಂವಿಧಾನ ವಿರೋಧಿ ಬಿಲ್ಲನ್ನು ಏನು ತಂದಿದೆ, ಅದನ್ನು ನಾವು ನಿರ್ದಾಕ್ಷಿಣ್ಯವಾಗಿ ಖಂಡಿಸ್ತಾ ಹೋಗ್ತೀವಿ. ಈ ವಿಷಯದಲ್ಲಿ ನೇರವಾಗಿ ಮುಸಲ್ಮಾನರನ್ನ ಅಟ್ಯಾಕ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳೋದು, ಮತ್ತು ಧರ್ಮಗಳ ಸ್ವಾತಂತ್ರ್ಯವನ್ನು ಹರಣ ಮಾಡ್ತಾ ಇದ್ದಾರೆ. ಪ್ರ ಸಂವಿಧಾನದಲ್ಲಿ ಪ್ರತಿ ಧರ್ಮಕ್ಕೂ ಆ- ಆ ಧರ್ಮದ ಸ್ವಾತಂತ್ರ್ಯ ಇದೆ. ಆ ಸ್ವಾತಂತ್ರ್ಯವನ್ನು ಕಿತ್ತುಕೊಂಡಂಥ ಕೆಲಸವನ್ನು ಏನು ಕೇಂದ್ರ ಸರ್ಕಾರ ಮಾಡಿದೆ, ಅದರ ವಿರುದ್ಧವಾಗಿ ಇವತ್ತು ಸಾಂಕೇತಿಕವಾಗಿ ನಮ್ಮ ಹೋರಾಟ ಪ್ರಾರಂಭ ಆಗಿದೆ. ಇಡೀ ದೇಶದಲ್ಲಿ ಈ ಹೋರಾಟ ಉಗ್ರವಾಗಿ ಒಂದು ಸ್ವರೂಪವನ್ನು ಪಡೆಯುತ್ತೆ. ಈ ಒಂದು ಭ್ರಾತೃತ್ವ ಮತ್ತು ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಏನು ವಿಷ ಬೀಜವನ್ನು ಬಿತ್ತಕ್ಕೆ ನೀವು ಆ, ಹೊರಟಿದ್ದೀರಾ, ನಾವು ಪ್ರೀತಿಯ ಬೀಜಗಳನ್ನು ಬಿತ್ತಾ ಹೋಗ್ತೀವಿ, ಸಂವಿಧಾನದ ಆಶಯಗಳ ಜೊತೆಗಿರ್ತೀವಿ. ಇವತ್ತು ಇದು ಮುಸ್ಲಿಂ ಹೋ ಮುಸಲ್ಮಾನರ ಹೋರಾಟ ಅಲ್ಲ, ಇದು ಸಂವಿಧಾನದ ಪರ ಮನಸ್ಸಿರುವಂಥ ಎಲ್ಲ ಜನರ ಹೋರಾಟ. ಅದರ ಜೊತೆಗೆ ನಾವು ಸಹ ಇಲ್ತೀವಿ. L G B T Q plus ಸಮುದಾಯನೂ ಸಹ ಬೆಂಬಲವಾಗಿದೆ. ಈ ಬಿಲ್ಲು ವಾಪಸ್ ಹೋಗುವವರೆಗೆ ನಮ್ಮ ಹೋರಾಟ ಇದ್ದೇ ಇರುತ್ತೆ. ಜೈ ಭೀಮ್.
ನಿಮ್ಮ eedina ಡಾಟ್ ಕಾಮ್ ನಮ್ಮ ಕರ್ನಾಟಕ ಎಂಬ ವಿಶೇಷ ಸಂಚಿಕೆಯನ್ನು ನಿಮಗಾಗಿಯೇ ಹೊರತಂದಿದೆ.
ಕರ್ನಾಟಕದ ಐವತ್ತು ವರ್ಷಗಳ ಎಲ್ಲ ವಿಷಯಗಳನ್ನು ಒಮ್ಮೆಗೆ ಓದಿ, ನಿಮ್ಮ ಮಕ್ಕಳಿಗೂ ಓದಿಸಿ. ಇನ್ನೇಕೆ ತಡ? ಕರೆ ಮಾಡಿ ಅತ್ಯುತ್ತಮ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ.
ಈ ದೇಶದ ಮುಸ್ಲಿಮರನ್ನು ಎರಡನೇ ದರ್ಜೆ ಪ್ರಜೆಗಳನ್ನಾಗಿ ಮಾಡುವಂಥ ಒಂದು ಪ್ರಯತ್ನ. ಮುಸ್ಲಿಮರ ಮೂಲಕ ನಾಳೆ ಕ್ರಿಶ್ಚಿಯನ್ ಎರಡನೇ ದರ್ಜೆ ಪ್ರಜೆಗಳು ಮಾಡ್ತಾರೆ, ನಾಡಿದ್ದು ಸಿಖ್ರನ್ನ ಎರಡನೇ ದರ್ಜೆ ಪ್ರಜೆ ಮಾಡ್ತಾರೆ, ಜೈನರನ್ನ ಎರಡನೇ ದರ್ಜೆ ಪ್ರಜೆ ಮಾಡ್ತಾರೆ, ಆದಿವಾಸಿಗಳನ್ನ ಎರಡನೇ ದರ್ಜೆ ಪ್ರಜೆ ಮಾಡ್ತಾರೆ. ಇವರು ಎರಡನೇ ದರ್ಜೆ ಪ್ರಜೆಗಳನ್ನು ಮಾಡುವಂಥ ಒಂದು ಕಾರ್ಯಕ್ರಮ ಆಗಿದೆ. ಇದು ಮುಖ್ಯವಾಗಿರುವಂಥದ್ದು. ಎರಡನೇದಾಗಿ, ಈ ಸಂವಿಧಾನವನ್ನು ಯಾವ ರೀತಿ ನಾಶ ಮಾಡಲಿಕ್ಕೆ ಸಾಧ್ಯ ಅಂತ, ಈ ಹಕ್ಕುಗಳನ್ನು ಕೊಟ್ಟಿದ್ದ ಸಂವಿಧಾನದ ಮೂಲಭೂತ ಹಕ್ಕುಗಳನ್ನು ಯಾವ ರೀತಿ ನಾಶ ಮಾಡಲಿಕ್ಕೆ ಸಾಧ್ಯ ಅಂತ ಇದೊಂದು ವಕ್ಫ್ ಕಾಯ್ದೆ ಅನ್ನುವಂಥದ್ದು ಆ ಒಂದು ಪ್ರಯತ್ನದಲ್ಲಿ ಒಂದು ಭಾಗವಾಗಿ. ಅಂದರೆ ನೀನು ಮುಸ್ಲಿಂ ಅಲ್ಲ ಅಂತ ತೀರ್ಮಾನ, ಅಂದರೆ ನಾವು ಮುಸ್ಲಿಂ ಆಗಿರೋನು ಪ್ರೂವ್ ಮಾಡ್ಕೊಳ್ಬೇಕಾಗಿ ಬರ್ತದೆ. ಇನ್ನೊಂದು ಸಿಂಪಲ್ ವಿಷಯ, ನಾನಿವತ್ತು ಅಥವಾ ನೀವು ಯಾರೇ ಆಗಲಿ ಒಬ್ಬರು ನಾನು ಇಸ್ಲಾಮನ್ನು ಒಪ್ಕೊಳ್ತೀನಿ ಅಂತಂದರೆ ಆ ರೀತಿ ನನ್ನ ಧರ್ಮವನ್ನು ಬದಲಾವಣೆ ಮಾಡು ಮಾಡು ಮಾಡಿಕೊಳ್ಳೋ ಹಕ್ಕು ನನಗೆ ಸಂವಿಧಾನ ಕೊಟ್ಟಿದೆ. ನಾನು ಇನ್ನೊಂದು ಧರ್ಮದಲ್ಲಿ ಹೋಗ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಆವಾಗ ಇಲ್ಲ ನಿಂಗೆ ಐದು ವರ್ಷದ ತನಕ ನೀನು ವೇಟಿಂಗ್ ಪೀರಿಯಡ್ ಅಂತೇಳಿ, ಇವನು ಯಾರು ತಲೆ ಮಾಸಿದವನು? ನನ್ನ ನಾನು ಐದು ವರ್ಷ ಮುಸ್ಲಿಂ ಅಲ್ಲ ಅಂತಂದ್ರೆ ಐದು ವರ್ಷದ ಮೇಲೆ ಮೆಚ್ಯೂರಿಟಿ ವ್ಯಾಲ್ಯೂನ ಇದು, ಇನ್ಶೂರೆನ್ಸ್ ಪಾಲಿಸಿಯಾ ಇದು? ನಾನು ಧರ್ಮ ಅನ್ನುವಂಥದ್ದು ಇಂಥ ಒಂದು ತಿದ್ದುಪಡಿ ತರೋದು ಇದೆಯಲ್ಲ, ಈ ತಿದ್ದುಪಡಿ ತರಲಾಗಿದೆ. ಇದರಲ್ಲಿ ಒಬ್ಬ ವ್ಯಕ್ತಿ ಮುಸ್ಲಿಂ ಅಲ್ಲದಿದ್ದರೂ ಕೂಡ ಮುಸ್ಲಿಂ ಪರವಾಗಿ ಕೆಲಸ ಮಾಡಲಿಕ್ಕೆ ಅವಕಾಶ ಇದೆ ವಕ್ಫ್ ಕಾಯ್ದೆಯಲ್ಲಿ. Any person can create a Waqf. ಅದು ಮುಸ್ಲಿಂ ಅಂತಲ್ಲ, ಎನಿ ಪರ್ಸನ್. ಕಾನೂನಲ್ಲಿ ಸ್ಪಷ್ಟವಾಗಿ ಬರೆದಿದೆ ಎನಿ ಪರ್ಸನ್ ಅಂತ. ಸೊ ಎನಿ ಪರ್ಸನ್ ಅನ್ನೋ ತೆಗೆದುಹಾಕಿ ಮುಸ್ಲಿಂ ಮಾತ್ರವೇ. ಅಂದರೆ ಏನು, ಮಿಕ್ಕವರು ಯಾವ ರೀತಿ ಕೂಡ ಮಿಕ್ಕ ಜನ ಏನಿದ್ದಾರೆ, ಸಾ ಕೋಟ್ಯಾಂತರ ಜನ ಏನು ಇಲ್ಲಿ ಫಾಲೋ ಮಾಡ್ತಿದ್ದಾರೆ ಇಸ್ಲಾಮನ ಸಾಕಷ್ಟು ಪ್ರಾಕ್ಟೀಸ್ಗಳನ್ನ ಫಾಲೋ ಮಾಡ್ತಿದ್ದಾರೆ ಜನ. ಆ ಫಾಲೋ ಮಾಡ್ತಿರೋಂಥ ಜನನ ಇವತ್ತು ಕಟ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ತಿದ್ದಾರೆ. ಅಂದರೆ ಅವ್ರನ್ನ ಈ ಮುಸ್ಲಿಮಿನ ದೂರವಾಗಿರಿ ಅನ್ನೋಂಥ, ಅಂದರೆ ಒಂದು ಟಾರ್ಗೆಟ್ ಮಾಡಬೇಕಾಗಿರೋಂಥದ್ದು, ಒಂದು ಜನರಲ್ಲಿರುವಂತಹ ಒಂದು ನಂಬಿಕೆ ಏನಿದೆ, ಅದು ಜಾತ್ಯತೀತ ಇರುವಂಥ ನಂಬಿಕೆ ಏನಿದೆ, ಜಾತಿ ಧರ್ಮದ ಮೇಲ್ಪಟ್ಟಿರುವಂಥ ನಂಬಿಕೆಗಳಿದೆ, ಆ ನಂಬಿಕೆಗಳನ್ನು ನಾಶ ಮಾಡಲಿಕ್ಕೆ ಉದ್ದೇಶ ಇಟ್ಕೊಂಡು ದುರುದ್ದೇಶಪೂರ್ವಕವಾಗಿ ತಂದಿರುವಂಥ ಒಂದು ಕಾನೂನು ಇದು. ಮುಸ್ಲಿಂ ಪರವಾಗಿ ಯಾವನಾರು ಹೇಳಿದ್ನಪ್ಪ ಅಂದರೆ ನಗಬೇಕಾಗಿ ಬರ್ತದೆ. ಈ ಕಾನೂನು ತಂದಿರೋದು ಸಂವಿಧಾನ ವಿರೋಧಿಯನ್ ವಿರೋಧವನ್ನು ಯಾವ ರೀತಿಯಾಗಿ ನಾವು ಅದನ್ನು ತುರುಕ್ಲಿಕ್ಕೆ ಸಾಧ್ಯ, ಹೇಗೆ ಸಂವಿಧಾನವನ್ನು ನಾಶ ಮಾಡಲಿಕ್ಕೆ ಸಾಧ್ಯ ಅನ್ನೋ ಪ್ರಯತ್ನದಲ್ಲಿ ಇದೊಂದು ಮುಖ್ಯವಾದ ಭಾಗ ಆಗಿದೆ. ಹಾಗಾಗಿ ಇವತ್ತು ಈ ಒಂದು ಕಾನೂನು ವಿರುದ್ಧ ನಾವೊಂದು ಜನಪರವಾದಂಥ ರಾಷ್ಟ್ರ ಮಟ್ಟದ ಹೋರಾಟ ಕಟ್ಟಬೇಕಾದ ಅವಶ್ಯಕತೆ ಇದೆ. ಪ್ರತಿಯೊಬ್ಬ ಪ್ರಜೆ, ಈ ದೇಶದಲ್ಲಿರುವ ಪ್ರತಿಯೊಬ್ಬ ಪ್ರಜೆಯ ಒಂದು ಕರ್ತವ್ಯ ಆಗ್ತದೆ. Every citizens duty To fight against this law, because this is against the constitution, it's against the principles of the constitution, it's against the belief systems of the constitution, it's against the fundamental rights guaranteed under the constitution, it's against the very ethos of this constitution. ಇವತ್ತು ಸುಪ್ರೀಂ ಕೋರ್ಟ್ ಆಗಲಿ ಯಾವುದೇ ಆಗಲಿ ಸೆಕ್ಯುಲರ್ ಎಥೋಸ್ ಸಂಬಂಧಪಟ್ಟಂತೆ ಕೋಟ್ಯಾಂತರ ಜಜ್ಮೆಂಟ್ಗಳು ಕೊಟ್ಟಿದ್ದಾರೆ. ಆ ಎಲ್ಲ ಜಜ್ಮೆಂಟ್ಗಳು ಕೂಡ ಸ್ಪಷ್ಟವಾಗಿದೆ. ಅಂದರೆ ಒಂದು ಸೆಕ್ಯುಲರ್ ನೇಚರ್ ಏನಿದೆ ಅದನ್ನು ಉಳಿಸ್ಕೊಂಡು ಹೋಗಬೇಕಾಗಿರೋಂಥದ್ದು, ಬೆಳೆಸ್ಕೊಂಡು ಹೋಗಬೇಕಾಗಿರೋಂಥದ್ದು. ಇದು ಆ ಒಂದು ಸೆಕ್ಯುಲರ್ ಕನ್ಸ್ಟ್ರಕ್ಟನ್ನು ಕತ್ತರಿಸಲಿಕ್ಕೆ, ನಾಶ ಮಾಡಲಿಕ್ಕಾಗಿರುವಂಥ ಪ್ರಯತ್ನ ಆಗಿದೆ. ಹಾಗಾಗಿ ಈ ಕಾನೂನು ಹೋಗಲೇಬೇಕಾದ ಅವಶ್ಯಕತೆ. Thank you.
Actually main reality ಏನಿದೆ, ಇವರು ಅವ್ರ ತಪ್ಪೆಲ್ಲ ಮುಚ್ಚೋಕ್ಕೆ, ಕ್ಲೋಸ್ ಮಾಡೋಕ್ಕೆ ವಕ್ಫ್ ಬಿಲ್ ಅಂತ ತೆಗೆದ್ಬಿಟ್ಟು ಅದ್ರ ಮೇಲೆ ಎಲ್ಲ ಇದು ಅವ್ರದ್ದು ತಪ್ಪೆಲ್ಲ ಇದು ಮಾಡ್ತಾಯಿದ್ದಾರೆ. ಇವರು ಮೇನ್ ಬಂದು ಇನ್ಫ್ಲೇಷನ್ ಎಷ್ಟಾಗಿದೆ, ಆಮೇಲೆ ಜಾಬ್ ಜಾಬ್ ರಿಕ್ವೈರ್ಮೆಂಟ್ ಇದೆ, ಎಷ್ಟೋ ನಮ್ಮವರೆಲ್ಲ ಯಂಗ್ ಏಜು ಎಜುಕೇಟೆಡ್ ಪರ್ಸನ್ಸ್ ಎಲ್ಲ ಕೆಲಸ ಇಲ್ಲ ಅಂತ ತುಂಬ ತೊಂದರೆಯಲ್ಲಿದ್ದಾರೆ. ಇದೆಲ್ಲ ಬಿಟ್ಬಿಟ್ಟು ಬರೀ ಇವರೆಲ್ಲ ಕವರ್ ಮಾಡೋಕ್ಕೆ ಈಗ ಮೇನ್ ಸುದ್ದಿ ಇರೋದು ಇದಿಲ್ಲ. ಮೇನ್ ಸುದ್ದಿ ಇರೋದು ಈಗ ಅಮೇರಿಕಾಯಿಂದ ಜಾ ಡೊನಾಲ್ಡ್ ಟ್ರಂಪ್ ಅವರು ಒಂದು ಟ್ಯಾರಿಫ್ ಹಾಕಿದ್ದಾರೆ ಟ್ವೆಂಟಿ ಸಿಕ್ಸ್, ಅದು ಅದು ತುಂಬ ದೊಡ್ಡ ಮೆಸೇಜು. ಅದಕ್ಕೆ ಕವರ್ ಮಾಡೋಕ್ಕೆ ಅವರು ಸುಮ್ಮನೆ ಇದು ಅಮೆಂಡ್ಮೆಂಟ್ ಬಿಲ್ ಅಂತ ತೆಗಿಬಿಟ್ಟು ಎಲ್ಲ ಎಲ್ಲ ಜನರಿಗೆ ಇದು ಮಾಡ್ತಾಯಿದ್ದಾರೆ. ಅದಕ್ಕೆ ಇದಕ್ಕೆ ಬಿಟ್ಬಿಟ್ಟು ಇದಕ್ಕೆ ಕ್ಯಾನ್ಸಲ್ ಮಾಡಬೇಕು. ಯಾಕಂದರೆ ಇದು
ಯಾಕೆ BJP ಅವರು ಪದೇ ಪದೇ ಮುಸಲ್ಮಾನರ ಮೇಲೆ ಆ ರೀತಿ?
ಇಲ್ಲ ಎಲ್ಲ ಆ್ಯಕ್ಚುಲಿ ಮುಸಲ್ಮಾನ್ ಅಂತ ಒಬ್ಬರು ಅವರು ಟ್ಯಾಗ್ ಇಟ್ಕೊಂಡಿರೋದು. ಮೇನ್ ಅವ್ರದ್ದು ಇಂಟೆನ್ಷನ್ ಇದೆ, ಡೆವಲಪ್ಮೆಂಟ್ ಮಾಡೋದಿಲ್ಲ, ಬರೀ ರಾಜಕೀಯ ಮಾಡಬೇಕು, ಅವ್ರು ರಾಜಕೀಯ ಮಾಡಬೇಕು, ಅವ್ರು ರೋಟಿ ಮಾಡಬೇಕಂತ. ಇದು ಆ್ಯಕ್ಚುಲಿ ಮೈನಾರಿಟಿ ಮೇಲೆ ಎಲ್ಲ ಅಟ್ಯಾಕ್ ಆಗ್ತಾ ಇರೋದು. ಸುಮ್ಮನೆ ಇದು ಒಂದು ವೋಟ್ ಬ್ಯಾಂಕ್ ತಗೊಳ್ಳೋಕ್ಕೆ ಎಲ್ಲ ನಾನು ನಮ್ಮ ಬ್ರದರ್ಸು ನಾನ್ ಮುಸ್ಲಿಮ್ಸ್ಗೆಲ್ಲ ಎಜುಕೇಟೆಡ್ ಅವ್ರಿಗೆ ಎಲ್ಲ ಮೈಂಡ್ ವಾಶ್ ಮಾಡೋಕ್ಕೆ ಸುಮ್ಮನೆ ಮುಸ್ಲಿಮ್ ಬ್ಯಾನ್ ಮಾಡಿ ಮುಸ್ಲಿಮ್ ಟೇಬಲ್ ಲೇಬಲ್ ಹಾಕ್ಬಿಟ್ಟು ಇವರು ಅವರು ಇದು ಮಾಡ್ತಾಯಿದ್ದಾರೆ. ಮೇನ್ ಇರೋದು ಈಗ ನಮ್ಮದು ದೊಡ್ಡ ಸುದ್ದಿ ಇರೋದು ಡೊನಾಲ್ಡ್ ಟ್ರಂಪ್ ಬಂದು ಈಗ ಟ್ಯಾರಿಫ್ ಹಾಕಿದ್ದಾರೆ ಟ್ವೆಂಟಿ ಸಿಕ್ಸ್ ಪರ್ಸೆಂಟ್. ಅದು ತುಂಬ ದೊಡ್ಡದು. ಅದು ಎಷ್ಟು ವರ್ಷ, ಹತ್ತು ಹನ್ನೆರಡು ವರ್ಷ ಹನ್ನೆರಡು ವರ್ಷದಿಂದ ಏನೂ ಮಾಡಿಲ್ಲ, ಇನ್ಫ್ಲೇಷನ್ಗೆ ಏನು ಇದು ಮಾಡಿಲ್ಲ, ಜಾಬ್ ರಿಕ್ವೈರ್ಮೆಂಟ್ ಮಾಡಿಲ್ಲ. ಇದೆಲ್ಲ ಬಿಟ್ಬಿಟ್ಟು ಬರೀ ಇವರು ಮುಸ್ಲಿಮ್ಗೆ ಮೈನಾರಿಟಿ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ಒಟ್ಟಿಗೆ ಆಗಿಬಿಟ್ಟು ಸೇರಿಬಿಟ್ಟು ಇದು ಏನು ಏನು ಬ್ಯಾಕ್ ಸೈಡ್ ಏನಿದೆ, ಇವರು ಏನು ಮುಚ್ತಾ ಇದ್ದಾರೆ ಅದು ನೋಡಿಬಿಟ್ಟು ನಾವೆಲ್ಲ ಒಟ್ಟಿಗೆ ಆಗಿಬಿಟ್ಟು ನಾವು ಸಂವಿಧಾನಿಗೆ ಇದು ಮಾಡ್ಬೇಕು ಸರ್.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.